ಈರುಳ್ಳಿ ಬೋಂಡಾನ ಮಾಡೋದಕ್ಕೆ ನಾನು 2 ದೊಡ್ಡ ದೊಡ್ಡ ಈರುಳ್ಳಿನ ಕಟ್ ಮಾಡಿ, ಅಂದರೆ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ಸಬ್ಬಕ್ಕಿ ಸೊಪ್ಪನ್ನು ನಾನು ಹಾಕೋತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಫ್ಲೇವರನ್ನು ಕೊಡುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಇವಾಗ 2ರಿಂದ 3 ಹಸಿರು ಮೆಣಸಿನ್ಕಾಯಿನ ನಾನು ತುಂಬ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಬೇಕು ಅಂತ ಹೇಳಿದ್ರೆ ಖಾರ ಪುಡಿನೂ ಹಾಕೋಬೋದು. ಈಗ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀನಿ. ಈಗ 1 ಸ್ಪೂನಷ್ಟು ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಶುಂಠಿನ ಕೂಡ ಹಾಕೋಬೋದು, ಶುಂಠಿ ಫ್ಲೇವರ್ ಇಷ್ಟ ಆಗತ್ತೆ ಅಂದರೆ. ಈಗ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಕಲಸೋವಾಗ ಇನ್ನೂ ಸ್ವಲ್ಪ ಬೇಕು ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋಬೋದು. ಇವಾಗ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಅಂದರೆ ಕಲಿಸ್ತಾ ಇದ್ದೀನಿ. ಗಟ್ಟಿ ಬೋಂಡ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಗಟ್ಟಿಯಾಗೆ ಕಲಸಿದ್ರೆ ಅದನ್ನು ಗಟ್ಟಿ ಬೋಂಡ ಮಾಡ್ಬೋದು. ಹಾಗೆ ಸ್ವಲ್ಪ ತೆಳುವಾಗಿ ಕಲಸಿದ್ರೆ ಅದನ್ನು ನಾರ್ಮಲ್ ಬೋಂಡ ಮಾಡಬಹುದು. ಈಗ ನಾನು ಆಯಿಲ್ನ ಬಿಸಿಗಿಟ್ಟಿದ್ದೆ ಆಲ್ರೆಡಿ. ಆಯಿಲ್ ಬಿಸಿ ಆಗಿದೆ. ನಾನು ಸ್ವಲ್ಪ ಆಯಿಲ್ ಕಾದ್ಮೇಲೆ ಅದನ್ನು ಲೋ ಫ್ಲೇಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಬೋಂಡಾನ ಹಾಕ್ತಾ ಹಾಕ್ತಾ ಅದು ಬೇಗ ಕೆಂಪಾಗ್ಬಿಡುತ್ತೆ, ಆದರೆ ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೋಂಡ ಚೆನ್ನಾಗಿ ಒಳಗಡೆ ಎಲ್ಲನೂ ಬೇಯತ್ತೆ. ಬೋಂಡ ತುಂಬ ಥರ ಮಾಡ್ಬೋದು. ಈರುಳ್ಳಿ ಬೋಂಡ, ಹಾಗೆ ಮೆಣಸಿನ್ಕಾಯಿ ಬೋಂಡ ಇರ್ಬೋದು, ಹೀರೆಕಾಯಿ ಬೋಂಡ ಮಾಡ್ತಾರೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬೋಂಡಾನ ಮಾಡ್ಬೋದು. ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ, ಸಂಜೆ ಕಾಫಿ ಅಥವಾ ಟೀ ಜೊತೆ. ಇಲ್ಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಂತೂ ತುಂಬಾ ಚಳಿ ಚಳಿ ಅನಿಸತ್ತೆ, ಅಥವಾ ಏನಾದರೂ ತಿನ್ನಬೇಕು ಅನಿಸತ್ತೆ ಬಿಸಿ ಬಿಸಿ. ಸೊ ಆವಾಗ ಬೋಂಡಾನ ಮಾಡ್ಕೊಂಡು ತಿನ್ಬೋದು. ಇವಾಗ ಇದು ಆಗಿದೆ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಸ್ವಲ್ಪ ಕಲಸೋವಾಗ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿ ಬರುತ್ತೆ. ಬಟ್ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಅದು ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕಲ್ಲ. ಸೊ ಇವಾಗ ಬಿಸಿ ಬಿಸಿ ಆಗಿರುವಂಥ ಕ್ರಿಸ್ಪಿ ಆಗಿರುವಂಥ ಬೋಂಡ, ಈರುಳ್ಳಿ ಬೋಂಡ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಬಹುದು.
ಬದನೆಕಾಯಿ ಚಟ್ನಿನ ಮಾಡೋದಕ್ಕೆ ಇವಾಗ ನಾನು 5 ಬದನೆಕಾಯಿನ ತಗೋತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕ ಬದನೆಕಾಯಿ. ದೊಡ್ಡ ಬದನೆಕಾಯಿ ಆದರೆ ನಾವು 2-3 ಬದನೆಕಾಯಿನ ತಗೋಬಹುದು. ಇವಾಗ ಈ ಬದನೆಕಾಯಿಗಳನ್ನ ನಾನು ಸುಡ್ತಾ ಇದ್ದೀನಿ ಸ್ಟವ್ ಮೇಲೆ. ಎಲ್ಲನೂ ಒಂದೇ ಸಲ ಸುಟ್ಕೊಳ್ಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಫಸ್ಟು ಇದು 3ನ ನಾನು ಸುಡ್ತಾ ಇದ್ದೀನಿ. ಅದಾದಮೇಲೆ ಮಿಕ್ಕಿದ 2ನ್ನ ನಾನು ಸುಡ್ತೀನಿ. ಈಗ ಇನ್ನೊಂದು ಕಡೆ ನಾನು ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರುಗಳನ್ನ ತಗೋತಾ ಇದ್ದೀನಿ. ಹಾಗೆ ಒಂದು 7ರಿಂದ 8 ಒಣಗಿರೋ ಮೆಣಸಿನ್ಕಾಯಿ. ಸೊ ಇವಾಗ ಇದನ್ನು ಸ್ವಲ್ಪ ಹುರ್ಕೋತಾ ಇದ್ದೀನಿ, 1 ಸ್ಪೂನ್ ಎಣ್ಣೆ ಹಾಕ್ಕೊಂಡು. ಹಾಗೆ ಈ ಬದನೆಕಾಯಿ ಜೊತೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಕೂಡ ನಾನು ಸುಟ್ಕೋತಾ ಇದ್ದೀನಿ. ಈಗ ನಾನೇನು ಫ್ರೈ ಮಾಡ್ಕೊಂಡಿದ್ದೆ ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ, ಇದನ್ನು ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡಿರ ಹಾಗೆ ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ಇದು ಗ್ರೈಂಡ್ ಆಗಿದೆ. ಸೊ ಇದನ್ನು ನಾನು ಹಾಗೆ ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಈಗ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೋತಾ ಇದ್ದೀನಿ ಒಂದು 5ರಿಂದ 10 ನಿಮಿಷ. ಈಗ ಈ ಬದನೆಕಾಯಿ ಸಿಪ್ಪೆ ಎಲ್ಲ ಹಾಗೆ ತೆಗೆದ್ರೆ ಬರ್ತಾ ಇದೆ. ಸೊ ಇವಾಗ ಈ ಸಿಪ್ಪೆ ಎಲ್ಲ ನಾನು ತೆಗೆದಿಟ್ಕೋತಾ ಇದ್ದೀನಿ. ಹಾಗೆ ನಾನು ಬೇಯಿಸ್ಕೊಂಡಿರೋ ಟೊಮ್ಯಾಟೊ ಸಿಪ್ಪೆ ಕೂಡ ತೆಕ್ಕೋತಾ ಇದ್ದೀನಿ. ಹಾಗೆ ಈಸಿಯಾಗಿ ಬಂದ್ಬಿಡುತ್ತೆ ತೆಗಿಯೋಕ್ಕೆ. ಈಗ ಇದನ್ನೆಲ್ಲ ಬದನೆಕಾಯಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಬಿಸಿ ಇಲ್ಲ ಅಂದರೆ ಕೈಯಲ್ಲಿ ಹಾಗೇ ಇದನ್ನು ಇದು ಮಾಡ್ಕೋಬೋದು. ಬಟ್ ಬಿಸಿ ಇರೋದ್ರಿಂದ ನಾನು ಇದರಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ.
ಈಗ ಟೊಮ್ಯಾಟೊ ಕೂಡ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಬದನೆಕಾಯಿನ ಸ್ಮ್ಯಾಶ್ ಮಾಡ್ಕೊಂಡಿರೋದಾಗಿದೆ. ಇವಾಗ ನಾನೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಮೆಣಸಿನ್ಕಾಯಿ ಪೌಡರು, ಇದನ್ನು ನಾನು ಇವಾಗ ಇದರಲ್ಲಿ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇದರಲ್ಲಿ ನಾನು ಇವಾಗ ಹಾಕ್ಕೋತಾ ಇದ್ದೀನಿ. ಇದು ಹಸಿ ಈರುಳ್ಳಿ, ಬೇಯಿಸ್ಕೊಂಡಿಲ್ಲ. ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಇವಾಗ ಹಾಕ್ತಾಯಿದ್ದೀನಿ. ಈಗ ನಾನು ನೆನೆಸಿಟ್ಕೊಂಡಿರೋ ಹುಣಸೆ ಹುಳಿನ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬದನೆಕಾಯಿ ಇನ್ನೂ ಸ್ವಲ್ಪ ನಿಮಗೆ ಪೇಸ್ಟ್ ಥರ ಬೇಕು ಅಂತ ಹೇಳಿದ್ರೆ ನೀವು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೋಬಹುದು, ಬಟ್ ನಾನು ಗ್ರೈಂಡ್ ಮಾಡ್ಕೋತಾ ಇಲ್ಲ. ಸೊ ಬೇಗ ಆಗಿಬಿಡುತ್ತೆ, ಇನ್ಸ್ಟೆಂಟಾಗಿ ಆಗುತ್ತೆ, ಬೇಗ ಮಾಡ್ಬೋದು. ತುಂಬ ದೊಡ್ಡ ಪ್ರೊಸೆಸ್ ಇಲ್ಲ ಮಾಡಲಿಕ್ಕೆ, ಬೇಗ ಆಗಿಬಿಡುತ್ತೆ. ಸೊ ಬದನೆಕಾಯಿ ಚಟ್ನಿ ಇದನ್ನು ದೋಸೆಗೆ, ಇಡ್ಲಿಗೆ, ಹಾಗೆ ಚಪಾತಿ, ರೊಟ್ಟಿ, ರೈಸ್ಗೆ ಕೂಡ ತಿನ್ಬೋದು. ಬದನೆಕಾಯಿ ಚಟ್ನಿ ರೆಡಿ.
ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು my channel. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.